ರೈಲ್ವೆ ನೇಮಕಾತಿ ಮಂಡಳಿ ದೇಶದಾದ್ಯಂತ ವಿವಿಧ ರೈಲ್ವೆ ವಲಯಗಳಲ್ಲಿ ಒಟ್ಟು 11558 ಹುದ್ದೆಗಳನ್ನು ಭರ್ತಿ ಮಾಡಲು NTPC ನೇಮಕಾತಿ 2024 ಅನ್ನು ಪ್ರಕಟಿಸಿದೆ. ಈ ನೇಮಕಾತಿಯಲ್ಲಿ ವಿವಿಧ ತಾಂತ್ರಿಕ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಸಂಸ್ಥೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ. ಪೋಸ್ಟ್ ಹೆಸರು, ವಿವಿಧ ಪೋಸ್ಟ್ಗಳು, ಒಟ್ಟು ಖಾಲಿ 11558. ಅರ್ಜಿ ಪ್ರಕ್ರಿಯೆ ಆನ್ಲೈನ್. ಉದ್ಯೋಗ ಸ್ಥಳ ಭಾರತದಾದ್ಯಂತ. RRB 2024 online application. ಪ್ರಮುಖ ದಿನಾಂಕಗಳು: RRB graduate ಹುದ್ದೆಗಳಿಗೆ ಅರ್ಜಿ ಪ್ರಾರಂಭ ದಿನಾಂಕ 14 ಡಿವಿಷನ್ 09 ಡಿವಿಷನ್ 2024, ಕೊನೆಯ ದಿನಾಂಕ 13 ಡಿವಿಷನ್ 10 ಡಿವಿಷನ್ 2024. RRB under graduate ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ವ್ಯವಕಲನ 21 ಡಿವಿಷನ್ 09 ಡಿವಿಷನ್ 2024, ಕೊನೆಯ ದಿನಾಂಕ 20 ಡಿವಿಷನ್ 10 ಡಿವಿಷನ್ 2024. ಅಧಿಸೂಚನೆಯಲ್ಲಿ ಪ್ರಕಟಗೊಂಡಿರುವ ಹುದ್ದೆಗಳ ವಿವರ. RRB 2024 ಪದವೀಧರ ಹುದ್ದೆಯ ವಿವರಗಳ ಅಡಿಯಲ್ಲಿ junior clerk cum typist 990, accounts clerk cum typist 361, ರೈಲು ಗುಮಾಸ್ತ 72, ವಾಣಿಜ್ಯ ಕಮ್ ಟಿಕೆಟ್ ಕ್ಲರ್ಕ್ 2022. RRB 2024ರಲ್ಲಿ ಪದವೀಧರ ಹುದ್ದೆಗಳು: ಸರಕು ರೈಲು ನಿರ್ವಾಹಕ 3144, ಮುಖ್ಯ ವಾಣಿಜ್ಯ ಮತ್ತು ಟಿಕೆಟ್ ಮೇಲ್ವಿಚಾರಕರು 1736, ಹಿರಿಯ clerk cum typist 725, junior account assistant cum typist 1507, station master 994. ವಿದ್ಯಾರ್ಹತೆ: ಅಂಡರ್ ಗ್ರಾಜ್ಯುಯೇಟ್ ಹುದ್ದೆಗಳಿಗೆ ಮಾನ್ಯತೆ ಪಡೆದ ಮಂಡಳಿಯಿಂದ 12ನೇ ತರಗತಿ ಪಾಸ್ ಮಾಡಿರಬೇಕು. ಕಂಪ್ಯೂಟರ್ ಜ್ಞಾನದ ಬಗ್ಗೆ ತಿಳುವಳಿಕೆ ಇರಬೇಕು. ಗ್ರಾಜ್ಯುಯೇಟ್ ಹುದ್ದೆಗಳಿಗೆ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದುಕೊಂಡಿರಬೇಕು. ವಯಸ್ಸಿನ ಮಿತಿ: ಅರ್ಜಿ ಸಲ್ಲಿಸಲು ಬಯಸುವ ಅಭ್ಯರ್ಥಿಗಳ ವಯೋಮಿತಿಯು ಕನಿಷ್ಠ 18 ಮತ್ತು ಗರಿಷ್ಠ 33 ವರ್ಷಗಳನ್ನು ಮೀರಬಾರದು. ಅರ್ಜಿ ಶುಲ್ಕ: ಸಾಮಾನ್ಯ, ಯೂಸ್ ಒಬ್ಕ್ ಅಭ್ಯರ್ಥಿಗಳಿಗೆ 500 ರೂಪಾಯಿ, ಸ್ಕ, ಸ್ಟ್, ಫೋಬ್, ಅಲ್ಪಸಂಖ್ಯಾತ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ 250 ರೂಪಾಯಿ. ಅಗತ್ಯವಿರುವ ದಾಖಲೆಗಳು: ಸ್ವಕ ಮತ್ತು ಫಕ್ ಮಾರ್ಕ್ಶೀಟ್ಗಳು, ಪದವಿ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಫೋಟೋ.